ಇನ್ನು ಬಿದ್ದಂತಹ ರೇಣುಕಾ ಸ್ವಾಮಿಯನ್ನ A three, A four, A five ಈ ಆರೋಪಿಗಳು ಎಬ್ಬಿಸಿದ್ರು. ಆತನನ್ನ ಎಷ್ಟು ಬೇಕೋ ಅಷ್ಟು ಮನಸ್ಸೋ ಇಚ್ಛೆ ಥಳಿಸಿದ್ರು. ಅದಾದ ಬಳಿಕ ಆತ ಏನ್ ಬಿದ್ದೋಗ್ತಾನ್ಲ, ಆಗ ಈ ಆರೋಪಿಗಳು A three, A four, A five ಎಬ್ಸಿದ್ರು. ಮರದ ಕೊಂಬೆಯನ್ನ ತೆಗೆದುಕೊಂಡು ರೇಣುಕಾ ಸ್ವಾಮಿ ಬೆನ್ನಿಗೆ ಹಲ್ಲೆ ಮಾಡಿದ್ರು. ರೇಣುಕಾ ಸ್ವಾಮಿಯ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ನೋಡಿದಾಗ ಎಲ್ಲೆಲ್ಲಿ ಹೇಗೆ ಹೇಗೆ ಎಷ್ಟು ರಭಸವಾಗಿ ಹಲ್ಲೆ ಮಾಡಿದ್ರು ಗೊತ್ತಾಗಿದೆ. ಆ ಒಂದು ರಿಪೋರ್ಟ್ ಬಳಿಕ ಗೊತ್ತಾಗಿರುವಂತದ್ದು ಏನೇನು ಅಂದ್ರೆ, ಆತನನ್ನ ಹಲ್ಲೆ ಮಾಡೋದಕ್ಕೆ ಏನೆಲ್ಲ ವಸ್ತುಗಳನ್ನ ಬಳಸಿದ್ರು, ನೈಲಾನ್ ಹಗ್ಗವನ್ನ ಬಳಕೆ ಮಾಡ್ಕೊಂಡಿದ್ರು ಆತನನ್ನ ಕಟ್ಟಾಕ್ಬೇಕು ಅಂತ. ಆತ ಓಡ್ ಹೋಗ್ಬಾರ್ದು, ಎಸ್ಕೇಪ್ ಆಗ್ಬಾರ್ದು ಅನ್ನುವಂತ ಕಾರಣಕ್ಕೆ ನೈಲಾನ್ ಹಗ್ಗದಿಂದ ಕಟ್ ಹಾಕಲಾಗಿತ್ತು. ಕಟ್ ಹಾಕಿ ಆತನ ಮೇಲೆ ಹಲ್ಲೆಯನ್ನ ಮಾಡಿದ್ರು. ರೇಣುಕಾ ಸ್ವಾಮಿ ತಲೆಯನ್ನ ಗೂಡ್ಸ್ ವಾಹನಕ್ಕೆ ಡಿಕ್ಕಿ ಹೊಡೆಸಿದ್ರು, ಗುದ್ಸಿದ್ರು. ಅಂದ್ರೆ ಆತನ ತಲೆಗೆ ಯಾವ ರೀತಿಯಾಗಿ ಡ್ಯಾಮೇಜ್ ಆಗಿತ್ತು, ತಲೆ ಯಾವ ರೀತಿಯಾಗಿ ಇಂಜುರಿ ಆಗಿತ್ತು ಅಂತ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಅಲ್ಲಿ ಗಮನಿಸಿದ್ದಾರೆ ತನಿಖಾಧಿಕಾರಿಗಳು. ಅಂದ್ರೆ ಆತನ ತಲೆಗೆ ಅಷ್ಟೊಂದು ರಭಸವಾಗಿ ಇಂಜುರಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ, ಈ ರೀತಿಯಾಗಿ ಅಲ್ಲಿದ್ದಂತ ಗೂಡ್ಸ್ ವಾಹನಕ್ಕೆ ತಲೆಯನ್ನ ಗುದ್ದಿಸಿದ್ದು. ಇನ್ನು A five Nandish Ashok Leyland ವಾಹನಕ್ಕೆ ಗುದ್ದಿಸಿದ್ದ. ಅಂದ್ರೆ ಅಲ್ಲೇ ಇದ್ದಂತ ಅಶೋಕ್ ಲೇಲ್ಯಾಂಡ್ ವಾಹನ ಏನಿದೆ ಅದೇ ವಾಹನಕ್ಕೆ ರೇಣುಕಾ ಸ್ವಾಮಿಯ ತಲೆಯನ್ನ ಗುದ್ದಿಸಿದ್ರು. ತಲೆಗೆ ಬಹಳವಾದ ಬಹಳ ತೀವ್ರವಾದಂತ ಏಟು ಬಿದ್ದಿತ್ತು, ರಭಸವಾಗಿ ಏಟು ಬಿದ್ದಿತ್ತು, ರಕ್ತಸ್ರಾವ ಆಗಿತ್ತು, ಬ್ರೈನ್ ಅಲ್ಲಿ ಬ್ಲಡ್ ಕ್ಲಾಟ್ ಆಗಿತ್ತು. ಇದೆಲ್ಲ ಅಂಶಗಳು ಕೂಡ ಗೊತ್ತಾಗಿದ್ದು ರೇಣುಕಾ ಸ್ವಾಮಿಯ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ. ಅಂದ್ರೆ ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ರು ಅಂತ ಈ ಕ್ರೈಮ್ ಸೀನ್ ನ ರಿಪೀಟ್ ಮಾಡಿಸ್ತಾರಲ್ಲ, ಆ ಪಟ್ಟಣಗೆರೆ ಶೆಡ್ ನಲ್ಲಿ ಸ್ಥಳ ಮಹಜರು ಮಾಡುವಂತ ಸಂದರ್ಭದಲ್ಲಿ ಆರೋಪಿಗಳೇ ಕೆಲವೊಂದು ಬಾಯ್ ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಯಾವ ರೀತಿಯಾಗಿ ಡ್ಯಾಮೇಜ್ ಅಥವಾ ಆತನ ತಲೆಗೆ, ರೇಣುಕಾ ಸ್ವಾಮಿ ತಲೆಗೆ ಹೆಂಗೆಲ್ಲ ಇಂಜುರಿ ಆಗಿತ್ತು ಅನ್ನೋದು ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ನಲ್ಲೂ ಕೂಡ ಗೊತ್ತಾಗಿದೆ. ಇನ್ನು A two Darshan A one Pavitra ಗೌಡಳಿಗೆ ನೀನು ಅವನಿಗೆ ಬುದ್ಧಿ ಕಲಿಸು ಅಂತ ಹೇಳಿದ್ಲು. ಅಂದ್ರೆ pavitra gowda ಏನಿದ್ದಾಳೆ ಬುದ್ಧಿ ಕಲಿಸು ಅಂತೇಳಿ ದರ್ಶನ್ಗೆ ಕುಮ್ಮಕ್ ಕೊಟ್ಟಿದ್ದು. ಈ ಸಂದರ್ಭದಲ್ಲಿ ಮೊದಲು ಈ ಮೆಸೇಜ್ ಇಂದ ಸ್ಟಾರ್ಟ್ ಆದಂತ ಈ ಒಂದು ಇದು ಏನಿದೆ ಘಟನೆ ಇಷ್ಟೆಲ್ಲ ಆಯ್ತಲ್ಲ, ಇದಕ್ ಮೋಟಿವ್ ಏನಿದೆ ಅಲ್ಲಿಂದ ಶುರುವಾಗಿದ್ದು. ಪಟ್ಟಣಗೆರೆ ಕರ್ಕೊಂಡ್ ಬಂದ್ರು ಕೂಡ, ಆ ಶೆಡ್ಡಿಗೆ ಕರ್ಕೊಂಡ್ ಬಂದಾಗ ಆತನಿಗೆ ನೀನೇ ಬುದ್ಧಿ ಕಲ್ಸು ಅಂತ ಕೂಡ ಪವಿತ್ರ ಹೇಳ್ತಾಳೆ. ಜೊತೆಗೆ ಚಪ್ಪಲಿಯಿಂದ ಹೊಡಿತಾಳೆ, ನಿನ್ನ ಕೋಪ ಕಡಿಮೆ ಮಾಡ್ಕೊ ಅಂತ pavitra gowda ಕೂಡ ಪವಿತ್ರ ಗೌಡಗೆ ದರ್ಶನ್ ಹೇಳಿದ. ಅಂದ್ರೆ ಪವಿತ್ರ ಗೌಡಗೆ ಎಷ್ಟು ಸಿಟ್ಟಿತ್ತು ಅಂದ್ರೆ ಆತನನ್ನ ಕೊಲ್ಬೇಕು ಅಂತ. ಇಲ್ಲಿ ಅನೇಕರು ಹೇಳ್ತಾರೆ pavitra gowda ಎ ಒನ್ ಆರೋಪಿ ಹೇಗಾಗ್ತಾಳೆ, ಆ ಓಕೆ ಆಕೆ ಏನ್ ಹಲ್ಲೆ ಮಾಡಿಲ್ಲ, ಕೊಲೆ ಮಾಡಿಲ್ಲ, ಆಕೆಗೆ ಅಶ್ಲೀಲವಾಗಿ ಮೆಸೇಜ್ ಬಂದಿತ್ತು, ಹಾಗಾಗಿ ಆಕೆ ಈ ರೀತಿ ರಿಯಾಕ್ಟ್ ಮಾಡಿದಾಳೆ ಅಂತ. ಕಾನೂನಾತ್ಮಕವಾಗಿ ಹೋಗಬಹುದಾಗಿತ್ತು ಆಕೆ, ಅಥವಾ ಕ್ರೈಮ್ ಬ್ಯೂರೋಗೆ ಹೋಗಿ ತಾನೇನೆ ಕಂಪ್ಲೇಂಟ್ ಕೊಡ್ಬೋದಿತ್ತು. ಅದ್ಯಾವುದನ್ನು ಮಾಡ್ಲಿಲ್ಲ. ಸೇಡ್ ತೀರ್ಸ್ಕೊಳ್ಬೇಕು ಅನ್ನುವಂತ ಕಾರಣಕ್ಕೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬರೋದಕ್ಕೆ ಹೇಳ್ತಾಳೆ. ಅದಾದ ಬಳಿಕ ಪಟ್ಟಣಗೆರೆ ಶೆಡ್ ನಲ್ಲಿ ತಾನೇ ಹಲ್ಲೆ ಕೂಡ ಮಾಡ್ತಾಳೆ. ಈ ಸಂದರ್ಭದಲ್ಲಿ ಬಹಳ ಆಕ್ರೋಶಗೊಂಡಿದ್ದಂತ ಪವಿತ್ರ ಗೌಡಗೆ ದರ್ಶನ್ ಒಂದ್ ಮಾತು ಹೇಳ್ತಾರೆ, ನಿನ್ಗೆ ಎಷ್ಟು ಕೋಪ ಇದೆಯೋ ಆ ಕೋಪವನ್ನ ತೀರ್ಸ್ಕೋ, ನಿನ್ ಕೋಪ ಕಡಿಮೆ ಆಗ್ಬೇಕಲ್ಲ, ಆತನಿಗೆ ಏನ್ ಮಾಡ್ಬೇಕು ಮಾಡ್ಕೋ, ನಿನ್ ಕೋಪ ಕಡಿಮೆ ಆಗೋದಕ್ಕೆ ಆತನಿಗೆ ಹಲ್ಲೆ ಮಾಡ್ಬೇಕಾ ಏನ್ ಮಾಡ್ಬೇಕಾ ಬಿಟ್ಬಿಡು, ಏನಾದ್ರೂ ಮಾಡ್ಕೋ ಅಂತೇಳಿ ದರ್ಶನ್ ಹೇಳ್ತಾರೆ. ಅಂದ್ರೆ ಈ ಸಂದರ್ಭದಲ್ಲಿ ಪಟ್ಟಣಗೆರೆ ಶೆಡ್ನಲ್ಲಿ ಯಾರೆಲ್ಲ ಇದ್ರು, ಹೇಗೆ ಹಲ್ಲೆ ಮಾಡಿದ್ರು, ಅದೆಲ್ಲ ಅಂಶಗಳನ್ನು ಕೂಡ ಚಾರ್ಜ್ ಶೀಟ್ ನಲ್ಲಿ ತನಿಖಾಧಿಕಾರಿಗಳ ತಂಡ ಉಲ್ಲೇಖವನ್ನ ಮಾಡಿದೆ. ಈಗಾಗಲೇ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಆ ಚಾರ್ಜ್ ಶೀಟ್ ನಲ್ಲಿ ಈ ಕೇಸ್ನಲ್ಲಿ pavitra gowda ಪಾತ್ರ ಏನು, ಎ ಟು ಆಗಿರುವಂತ ದರ್ಶನ್ ಪಾತ್ರ ಏನು, ಎ ತ್ರೀ ಆಗಿರುವಂತ ಪವನ್ ಪಾತ್ರ ಏನು, ರಾಘವೇಂದ್ರ ಪಾತ್ರ ಏನು, ಹೀಗೆ ಎ ಸೆವೆಂಟೀನ್ ವರೆಗೂ ಯಾವ್ಯಾವ ಆರೋಪಿಗಳ ಪಾತ್ರ ಏನೇನಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಈಗ ದರ್ಶನ್ ಪಾತ್ರ, ಅದೇ ರೀತಿಯಾಗಿ pavitra gowda ಪಾತ್ರ, ಇಬ್ಬರ ಪಾತ್ರವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅವರಿಬ್ರು ಕೂಡ ಎಷ್ಟು ಬರ್ಬರವಾಗಿ ಆತನನ್ನ ಹತ್ಯೆ ಮಾಡಿದ್ದಾರೆ, ಆ ಕರಾಳ ಅಂಶಗಳು ಇದರಲ್ಲಿ ಬಯಲಾಗಿದ್ದಾವೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಆಗ್ತಾ ಇದ್ದಂತೆ ಪವಿತ್ರಾಗೆ ನಡುಕ ಶುರುವಾಗಿತ್ತು ಎದೆಯಲ್ಲಿ. ಕೊಲೆ ಏನೋ ಆಗ್ಬಿಟ್ಟಿದೆ, ಆದ್ರೆ ಅದಾದ ಬಳಿಕ ಏನು, ಹಾಗಾಗಿ ನಡುಕ ಶುರುವಾಗಿತ್ತು. ಪೊಲೀಸರು ಅರೆಸ್ಟ್ ಮಾಡ್ತಾ ಇದ್ದಂತೆ ಬಾಡಿತ್ತು ಲಿಪ್ಸ್ಟಿಕ್ ರಾಣಿಯ ಮುಖ. ನೀವು ಅನೇಕ ವಿಜುವಲ್ಸ್ ಅಲ್ಲಿ ಆಕೆಯ ಮುಖವನ್ನ ನೋಡ್ತಾ ಇದ್ರಿ. ಆಕೆಯನ್ನ ಅರೆಸ್ಟ್ ಮಾಡ್ಕೊಂಡು ಈ ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ನಗು ಮುಖ ಇತ್ತು ಅಂತ. ಆದ್ರೆ ಪೊಲೀಸ್ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಆಕೆ ಮುಖ ಬಾಡಿತ್ತು. ಕೊಲೆ ಏನೋ ಆಗ್ಬಿಟ್ಟಿದೆ, ಆದ್ರೆ ಮುಂದೇನು ಅಂತೇಳಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಖಾಕಿ ಮುಂದೆ ಪವಿತ್ರ ಬಂದು ನಿಂತಿದ್ಲು. ವಿಚಾರಣೆಗೆ ಕರೆದಿದಂತ ವೇಳೆ ಸಾಂತ್ವನ ಕೇಂದ್ರದಿಂದ ಪವಿತ್ರ ಹೋಗಿದ್ದು. ಪೊಲೀಸರ ಮುಂದೆ ನಿಂತಿದ್ದಾಗ ಕೈಯಲ್ಲಿ ಬಳೆ ಇಲ್ಲ, ಮುಖದಲ್ಲಿ ನಗುವಿಲ್ಲ, ನಗುನೂ ಇರ್ಲಿಲ್ಲ, ಕೈಯಲ್ಲಿ ಬಳೆನೂ ಇರ್ಲಿಲ್ಲ, ಅದೇ ರೀತಿಯಾಗಿ ಮುಖದಲ್ಲಿ ಯಾವುದೇ ರೀತಿಯ ಹುಮ್ಮಸ್ಸಿರ್ಲಿಲ್ಲ. ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿಸುವಂತ ಸಂದರ್ಭದಲ್ಲಿ ಇದ್ದಂತ ಆ ಹುಮ್ಮಸ್ಸು, ಆಕ್ರೋಶ ಅದ್ಯಾವುದೂ ಇರ್ಲಿಲ್ಲ. ಮುಖ ಬಾಡ್ ಹೋಗಿತ್ತು, ಹಣೆಯಲ್ಲಿ ಒಂದು ಬೊಟ್ಟಿರ್ಲಿಲ್ಲ, ತುಟಿಯಲ್ಲಿ ಲಿಪ್ಸ್ಟಿಕ್ ಅಂತೂ ಇರ್ಲೇ ಇಲ್ಲ. ಹೀಗೆ ನಿಂತಿದ್ದಂತಹ ಪವಿತ್ರ ಮುಖ ಸಪ್ಪೆಯಿಂದ ಕೂಡಿತ್ತು. ಅಂದ್ರೆ ಅಲ್ಲಿವರೆಗೂ ಕೂಡ ಆಕ್ರೋಶ ಇತ್ತು, ಆತನನ್ನ ಕೊಲ್ಲೇಬೇಕು ಅನ್ನುವಂತ ಆಕ್ರೋಶದಿಂದ ಇದ್ದಂತ pavitra gowda arrest ಆಗ್ತಾ ಇದ್ದಂತೆ ಆಕೆ ಮುಖ ಬಾಡ್ ಹೋಯ್ತು. ಪವಿತ್ರ ಗೌಡಳ ಆ ಫೋಟೋವನ್ನ ನೀವು ನೋಡ್ತಾ ಇದ್ದೀರಾ. ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಆಕೆ ಮುಖ ಹೇಗಿತ್ತು, ಹೇಗ್ ಬಾಡ್ ಹೋಗಿತ್ತು ಅಂತ. ಕೈಯಲ್ಲಿ ಬಳೆ ಇರ್ಲಿಲ್ಲ, ಹಣೆಯಲ್ಲಿ ಬೊಟ್ಟಿರ್ಲಿಲ್ಲ, ಕಿವಿಯಲ್ಲಿ ಒಂದು ಇಯರಿಂಗ್ ಇಲ್ಲ, ಜೊತೆಗೆ ಮುಖದಲ್ಲಿ ಸ್ಮೈಲ್ ಕೂಡ ಇಲ್ಲ. ಆ ರೀತಿಯಾಗಿ ಆಕೆ ಆತಂಕಕ್ಕೆ ಒಳಗಾಗಿದ್ಲು. ಪೊಲೀಸರ ಮುಂದೆ ಕಣ್ಣೀರ್ ಹಾಕ್ತಾ ನಿಂತ್ಕೊಂಡಿದ್ಲು ಅವತ್ತು pavitra gowda. Pavitra Gowda arrest ಆಗ್ತಾ ಇದ್ದಂತೆ ಎದೆಯಲ್ಲಿ ಢವ ಢವ ಶುರುವಾಗಿತ್ತು. ಕೊಲೆ ಮಾಡ್ಬಿಟ್ಟಿದೀವಲ್ಲ ನಾವು ಅಂತ ಆಗ ಅರಿತಂತಾಗಿತ್ತು ಅನ್ಸುತ್ತೆ. ಹಾಗಾಗಿನೇ pavitra gowda ಮುಖದಲ್ಲಿ ಕಿಂಚಿತ್ತು ನಗು ಇರ್ಲಿಲ್ಲ, ಜೊತೆಗೆ ಆಭರಣಗಳು ಯಾವುದು ಕೂಡ ಇರ್ಲಿಲ್ಲ, ಲಿಪ್ಸ್ಟಿಕ್ ಹಾಕಿರ್ಲಿಲ್ಲ. ಆಗ pavitra gowda ಮನಸ್ಸಲ್ಲಿ ಇದ್ದಿದ್ದು ಒಂದೇ, ಕೊಲೆ ಮಾಡ್ಬಿಟ್ಟಿದೀವಿ, ಮುಂದೇನಾಗುತ್ತೆ, ಈಗ ತಗ್ಲಾಕೊಂಡ್ ಬಿಟ್ಟಿದೀವಲ್ಲ ಪೊಲೀಸರ ಕೈಲಿ ಅಂತ. ಅಲ್ಲಿವರೆಗೂ ಕೂಡ ರೇಣುಕಾ ಸ್ವಾಮಿಯನ್ನ Pavitra Gowda ಈ ಹಿಂದೆ ಯಾವ ರೀತಿ ಮೇಕಪ್ ಮಾಡ್ಕೋತಾ ಇದ್ರು, ಜೊತೆಗೆ ಯಾವ ರೀತಿ ರೆಡಿ ಆಗ್ತಾ ಇದ್ರು ಅನ್ನೋದನ್ನ ನೀವು ನೋಡಿದ್ದೀರಾ. ಇದಕ್ಕೂ ಮುಂಚೆ ಆಕೆಯನ್ನ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಆಕೆ ಮನೆಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ವಾಶ್ರೂಮ್ಗೆ ಹೋಗಿ ಆಕೆ ಲಿಪ್ಸ್ಟಿಕ್ ಹಾಕೊಂಡ್ ಬಂದಿದ್ರು. ಈ ರೀತಿ ಲಿಪ್ಸ್ಟಿಕ್ ಹಾಕೊಂಡ್ ಬಂದ್ರು ಅನ್ನುವಂತ ಕಾರಣಕ್ಕೆ ಆ ಸಂದರ್ಭದಲ್ಲಿ ಅವ್ರ ಜೊತೆಗಿದ್ದಂತ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕೂಡ ಸಸ್ಪೆಂಡ್ ಮಾಡ್ಲಾಯ್ತು. ಅಂದ್ರೆ ಇದಕ್ಕೆ ಅನುವು ಮಾಡ್ಕೊಟ್ರು ಅನ್ನುವಂತ ಕಾರಣಕ್ಕೆ ಆಕೆ ಹೋಗಿ ವಾಶ್ರೂಮ್ಗೆ ಹೋಗಿ ಲಿಪ್ಸ್ಟಿಕ್ ಹಾಕೊಂಡ್ ಬರೋಷ್ಟ್ರ ಮಟ್ಟಿಗೆ ಲಿಪ್ಸ್ಟಿಕ್ ಗೆ ಅಡಿಕ್ಟ್ ಆಗಿದ್ರು. ಹೊರಗೆ ಎಲ್ಲಿ ಹೋಗ್ಬೇಕು ಅಂದ್ರೂ ಕೂಡ ಲಿಪ್ಸ್ಟಿಕ್ ಹಾಕೊಂಡು ಹೋಗ್ತಾ ಇದ್ರು, ಎಲ್ಲೇ ಹೋಗ್ಬೇಕು ಅಂದ್ರೂ ಕೂಡ ಬಹಳ ರೆಡಿಯಾಗಿ ಹೋಗ್ತಾ ಇದ್ರು. ಲಿಪ್ಸ್ಟಿಕ್, ಆಭರಣಗಳು ರೆಡಿ ಆಗೋದು ಬಹಳ ವಿಜೃಂಭಣೆಯಿಂದ ರೆಡಿಯಾಗಿ ಹೋಗ್ತಾ ಇದ್ರು. ಆದ್ರೆ ಅವತ್ತು ಅರೆಸ್ಟ್ ಆದಂತ ದಿನ ಲಿಪ್ಸ್ಟಿಕ್ ಇರ್ಲಿಲ್ಲ, ಕೈಯಲ್ಲಿ ಬಳೆ ಇರ್ಲಿಲ್ಲ, ಮುಖದಲ್ಲಿ ನಗು ಇರ್ಲಿಲ್ಲ, ಹಣೆಯಲ್ಲಿ ಒಂದ್ ಬೊಟ್ಟಿರ್ಲಿಲ್ಲ, ಯಾವ ರೀತಿನೂ ರೆಡಿ ಆಗೋದಕ್ಕಾಗಿರ್ಲಿಲ್ಲ. ಪೊಲೀಸರ ಮುಂದೆ ಅಕ್ಷರಶಃ ಎದೆಯಲ್ಲಿ ಢವಢವ ಇತ್ತು. ಜೊತೆಗೆ ಪೊಲೀಸರ ಮುಂದೆ ಕಣ್ಣೀರ್ ಹಾಕ್ತಾ ಅವತ್ತು pavitra gowda ನಿಂತಿದ್ಲು. ಇದೇ ರೀತಿ ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲೂ ಕೂಡ ಆ ಲಿಪ್ಸ್ಟಿಕ್ ಹಚ್ಕೊಳ್ಳೇಬೇಕು ಅನ್ನುವಂತ ಕಾರಣಕ್ಕೆ ವಾಶ್ರೂಮ್ಗೆ ಹೋಗಿ ಆಕೆ ಲಿಪ್ಸ್ಟಿಕ್ ಅನ್ನ ಹಚ್ಕೊಂಡ್ ಬಂದಿದ್ರು. ಆದ್ರೆ ಅವತ್ತು ಅರೆಸ್ಟ್ ಆದಂತ ದಿನ ಇದ್ಯಾವುದು ಕೂಡ ಇರ್ಲಿಲ್ಲ, ಮುಖದಲ್ಲಿ ನಗು ಕೂಡ ಇರ್ಲಿಲ್ಲ. ಆ ಫೋಟೋವನ್ನ ನೀವು ನೋಡ್ತಾ ಇದ್ದೀರಾ, ಎಷ್ಟು ಸಹಜವಾಗಿ ಅಥವಾ ಕಣ್ಣೀರ್ ಹಾಕ್ತಾ ನಿಂತಿದ್ದಾರೆ ಅಂತ. ಇವ್ರು ನೋಡಿದ್ರೆ ಆರೋಪಿನ ಪಾಪ ಅಯ್ಯೋ ಪಾಪ ಅನ್ಸ್ಬೇಕು, ಆ ರೀತಿಯಾಗಿ ನಿಂತಿದ್ರು. ಆದ್ರೆ ಅದೇ ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುಗುಳ್ನಗ್ತಾ ಕೆಳಗಿಳ್ಕೊಂಡ್ ಬಂದಿದ್ರು ಅನ್ನೋದನ್ನ ಆ ವಿಜುವಲ್ ಕೂಡ ನೀವು ಗಮನಿಸ್ತಾ ಇದ್ದೀರಾ ಇನ್ನೊಂದು ವಿಂಡೋದಲ್ಲಿ. ಅವತ್ತಿನ ದಿನ ಲಿಪ್ಸ್ಟಿಕ್ ಹಾಕೊಂಡ್ ಬಂದು ಪಾಪ ಈಕೆ ಮಾಡಿದಂತ ಈ ಅನಾಹುತಕ್ಕಾಗಿ ಲಿಪ್ಸ್ಟಿಕ್ ಹಾಕೊಂಡ್ ಬಂದಿದ್ದಕ್ಕಾಗಿ ಒಬ್ಬ ಅಧಿಕಾರಿಯ ಸಸ್ಪೆಂಡ್ ಆಗ್ಬಿಟ್ರು. ಅಂದ್ರೆ ವಾಶ್ರೂಮ್ಗೆ ಹೋಗಿ ಲಿಪ್ಸ್ಟಿಕ್ ಹಾಕೊಂಡ್ ಬರೋಷ್ಟ್ರ ಮಟ್ಟಿಗೆ ಲಿಪ್ಸ್ಟಿಕ್ ಜೊತೆಗೆ ಅಡಿಕ್ಷನ್ ಇತ್ತು. ಆ ಆ ಮಟ್ಟಕ್ಕೆ ಅವತ್ತು ಲಿಪ್ಸ್ಟಿಕ್ ಹಾಕೊಳ್ಳೋದಕ್ಕೆ ಅಂತ ಈ ಒಂದು ರಿಸ್ಕ್ ಅನ್ನ ತೆಗೆದುಕೊಂಡಿದ್ರು. ಇವರ ರಿಸ್ಕ್ ಇಂದಾಗಿ ಒಬ್ಬ ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಆಗಿದ್ರು. ಅದೇ ವಿಜುವಲ್ ಅನ್ನ ನೀವು ಫಸ್ಟ್ ವಿಂಡೋದಲ್ಲಿ ನೋಡ್ತಾ ಇದ್ದೀರಾ. pavitra gowda ಮನೆಗೆ ಆಕೆಯನ್ನ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಕರ್ಕೊಂಡು ಹೋದಾಗ ಆಗಿದ್ದು. ಆದ್ರೆ ಅರೆಸ್ಟ್ ಆದಂತ ಸಂದರ್ಭದ ಆ ಫೋಟೋವನ್ನ ನೀವು ನೋಡ್ತಾ ಇದ್ದೀರಲ್ಲ, ಕೈಯಲ್ಲಿ ಒಂದು ಬಳೆ ಕೂಡ ಇರ್ಲಿಲ್ಲ, ಲಿಪ್ಸ್ಟಿಕ್ ಕೂಡ ಇರ್ಲಿಲ್ಲ, ಹಣೆಯಲ್ಲಿ ಬೊಟ್ಟಿರ್ಲಿಲ್ಲ, ಅದೇ ರೀತಿಯಾಗಿ ಮುಖದಲ್ಲಿ ನಗು ಕೂಡ ಇರ್ಲಿಲ್ಲ. ಇದು ಅರೆಸ್ಟ್ ಆದಂತ ಸಂದರ್ಭದಲ್ಲಿ ತೆಗೆದಿದ್ದಂತ ಫೋಟೋ, ಆಕೆ ಹೇಗಿದ್ಲು ಅನ್ನುವಂಥದ್ದು. ಆದ್ರೆ ಅರೆಸ್ಟ್ ಆದ ಬಳಿಕ ನಾನೇನಾದ್ರೂ ರಿಲೀಸ್ ಆಗಬಹುದು ಅನ್ನುವಂಥದ್ದು ಆಕೆ ಮನ್ಸಲ್ಲಿತ್ತೋ ಏನೋ, ಅಥವಾ ನಾನು ಈ ರೀತಿಯಾಗಿ ಹೆಂಗಿದ್ರು ಮೀಡಿಯಾದವ್ರು ತೋರಿಸ್ತಾರೆ ಅಂತಾನೋ ಏನೋ, ಆ ಲಿಪ್ಸ್ಟಿಕ್ಗೆ ಎಷ್ಟು ಅಡಿಕ್ಷನ್ ಆಗಿದ್ರು ಅಂದ್ರೆ ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಆ ವಿಜುವಲ್ ನೀವು ನೋಡ್ತಾ ಇದ್ದೀರಲ್ಲ ಫಸ್ಟ್ ವಿಂಡೋದಲ್ಲಿ, ಅವತ್ತು ಸ್ಥಳ ಮಹಜರಿಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಲಿಪ್ಸ್ಟಿಕ್ ಹಚ್ಕೊಳ್ಳೇಬೇಕು ಅಂತ ವಾಶ್ರೂಮ್ಗೆ ಹೋಗಿ ಲಿಪ್ಸ್ಟಿಕ್ ಹಚ್ಕೊಂಡ್ ಬಂದಿದ್ರು. ಇದನ್ನು ಗಮನಿಸಿದಂತ ಅಧಿಕಾರಿಗಳು ಯಾರ ಅವ್ರ ಜೊತೆಗಿದ್ರಲ್ಲ ಅವರನ್ನ ಸಸ್ಪೆಂಡ್ ಕೂಡ ಮಾಡಿದ್ರು. ಅಂದ್ರೆ ಆ ಲಿಪ್ಸ್ಟಿಕ್ ಹಚ್ಕೊಂಡು ಇಳ್ಕೊಂಡ್ ಬರ್ತಾ ಇರುವಂತ ಆ ವಿಜುವಲ್ ಅನ್ನ ನೀವು ನೋಡ್ತಿದ್ದೀರಾ. ಆದ್ರೆ ಮತ್ತೊಂದ್ ಕಡೆ ಇರುವಂತ ಆ ಫೋಟೋ ಏನಿದೆ, ಅರೆಸ್ಟ್ ಆದಂತ ಸಂದರ್ಭದಲ್ಲಿ ತೆಗೆದಿದ್ದಂತ ಫೋಟೋ. ಆಗ ಆಕೆಯ ಮುಖದಲ್ಲಿ ಒಂಚೂರು ನಗು ಇಲ್ಲ, ಅಂದ್ರೆ ಆಗ ಆತಂಕ ಇತ್ತು, ಭಯ ಇತ್ತು. ಯಾವ ರೀತಿಯಾಗಿ ಮೇಕಪ್ಗೆ, ಲಿಪ್ಸ್ಟಿಕ್ಗೆ, ಆಭರಣಗಳಿಗೆ, ಒಡವೆ ಅಂತ ಬಂದಾಗ, ಸೀರೆ ಅಂತ ಬಂದಾಗ, ಬಟ್ಟೆ ಅಂತ ಬಂದಾಗ ಯಾವ ರೀತಿಯಾಗಿ ಮ್ಯಾಚಿಂಗ್ ಮಾಡ್ತಾ ಇದ್ರು, ಯಾವ ರೀತಿಯಾಗಿ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ರು, ಅದ್ಯಾವುದಕ್ಕೂ ಕೂಡ ಅವಕಾಶ ಇರ್ಲಿಲ್ಲ. ಜೊತೆಗೆ ಹಣೆಯಲ್ಲಿ ಒಂದು ಬೊಟ್ಟು ಇಡೋದಕ್ಕಾಗಿರ್ಲಿಲ್ಲ, ಲಿಪ್ಸ್ಟಿಕ್ ಹಾಕೋದಕ್ಕಾಗಿರ್ಲಿಲ್ಲ. ಹೇಗೂ ತುಂಬಾ ದಿನದಿಂದ ಅಂದ್ರೆ ಅರೆಸ್ಟ್ ಆದಾಗಿಂದ ಲಿಪ್ಸ್ಟಿಕ್ ಹಾಕೋಕ್ ಆಗ್ತಿಲ್ಲ ಅಂತ ಈ ಸ್ಥಳ ಮಹಜರಿಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಆ ಫಸ್ಟ್ ವಿಂಡೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಥಳ ಮಹಜರು ವೇಳೆ pavitra gowda ಅಂತ ವಿಜುವಲ್, ಆ ವಿಜುವಲ್ ಅಲ್ಲಿ ಆಕೆ ಲಿಪ್ಸ್ಟಿಕ್ ಹಚ್ಕೊಂಡ್ ಬಂದಿದ್ಲು. ಈಕೆ ಲಿಪ್ಸ್ಟಿಕ್ ಹಚ್ ಹಚ್ಕೊಂಡ್ ಬಂದಿದ್ದಾಳೆ ಅನ್ನುವಂತ ಕಾರಣಕ್ಕೇನೆ ಒಬ್ಬ ಅಧಿಕಾರಿ ಕೂಡ ಸಸ್ಪೆಂಡ್ ಆಗಿದ್ರು.